ಈ ವಿಡಿಯೋಲಿ ಎರಡು ಸುದ್ದಿ ಇದೆ ಆಯಿತಾ, ಎರಡು ಕೂಡ ದರ್ಶನ್ ಅವರ ಅಭಿಮಾನಿಗಳೇ ಕಳಿಸ್ಕೊಟ್ಟಿರೋವಂಥದ್ದು. ಮೊದಲನೇ ಸುದ್ದಿ ಏನು ಅಂತಂದರೆ, ಮಧುಗಿರಿ ತಾಲೂಕು ದಿನ್ನೆಗೊಲ್ಲರ ಹಟ್ಟಿಲಿ ಇರುವಂತಹ ದರ್ಶನ್ ಅವರ ಅಭಿಮಾನಿಗಳು ಕಾಟೇರ ಮೂವಿದು ನೈಟ್ ಶೋ ನೋಡೋಕ್ಕೆ ಹೋಗಿದ್ದಾರೆ. ಆಬ್ವಿಯಸ್ಲಿ ಆ ಸೈಡೆಲ್ಲ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ. ಪಾಪ ಕೆಲಸ ಎಲ್ಲ ಮುಗಿಸ್ಕೊಂಡು ಸಿನಿಮಾ ನೋಡೋಕ್ಕೆ ಹೋಗಿದ್ದಾರೆ. ಸ್ಪೆಷಲ್ ಏನು ಅಂತಂದರೆ 30 ಕಿಲೋಮೀಟರ್ ಗಟ್ಟಲೆ ಟ್ರ್ಯಾಕ್ಟರಲ್ಲಿ ಹೋಗಿರುವಂತಹದ್ದು. ಹೌದು, ನೀವು ನೋಡ್ತಾ ಇದ್ದೀರಾ, ಅಭಿಮಾನಿ ಫೋಟೋ ಹೊಡೆದು ಕಳಿಸಿದ್ದಾರೆ. 30 ಜನನೂ ಕೂಡ ಟ್ರ್ಯಾಕ್ಟ್ರಲ್ಲಿ ಕುತ್ಕೊಂಡು 30 ಕಿಲೋಮೀಟ್ರ್ ಹೋಗಿ ದರ್ಶನ್ ಅವ್ರದ್ದು ಕಾಟೇರ ಮೂವಿ ನೋಡ್ಕೊಂಡು ಬಂದಿದ್ದಾರೆ. ಸಿಕ್ಕಿದ್ದಿದ್ರೆ ನಾನಂತೂ ಎಲ್ಲರನ್ನೂ ಮಾತಾಡ್ಸ್ಬಿಟ್ಟು ಕೇಳ್ಬಿಡ್ತಾ ಇದ್ದೆ ಹೆಂಗನ್ನಿಸ್ತು ಅಂತ.
ಹಂಗಂದ್ರೆ ಅಲ್ಲಿ ಸಿಕ್ಕಿದ 107 ಅಸ್ಥಿ ಪಂಜರಗಳು ನಿಮ್ಮೂರ ರೈತರವ?
ನೋಡ್ದಾ ಇವರ ಅಭಿಮಾನಿಗಳು ಯಾವ ಮಟ್ಟಕ್ಕೆ ಪ್ಲ್ಯಾನ್ ಮಾಡಿಕೊಂಡು ಟ್ರ್ಯಾಕ್ಟರಲ್ಲಿ ಕರ್ಕೊಂಡೋಗಿ ಎಲ್ಲರಿಗೂ ಮೂವಿ ತೋರಿಸ್ಕೊಂಡು ಇದನ್ನೆಲ್ಲ ವೀಡಿಯೋ ಮಾಡಿಕೊಂಡು ನಮಗೂ ಕಳಿಸಿ ನಮ್ಮ ಕೈಲೂ ಪ್ರಮೋಷನ್ ಮಾಡಿಸಿ, ಏನು ಕಾಳಜಿ, ಏನು ಪ್ರೀತಿ, ಏನು ಲವ್ವು, ಏನು ಹೇಳೋದಪ್ಪ ಇದಕ್ಕೆ. ಈಗ ನೋಡ್ತಾ ಇದ್ದೀರಲ್ಲ, ಇದು ಬಂದು ದರ್ಶನ್ ಅವರು ಇತ್ತೀಚೆಗೆ ದುಬೈಗೆ ಹೋಗಿದ್ರಲ್ಲ, ಅವಾಗೊಂದು ಫೋಟೋಸ್ ಆಯಿತಾ. ಇವರು ದರ್ಶನ್ ಅವ್ರದ್ದು ಫ್ರೆಂಡ್ ಅಂತೆ, ಅವ್ರದ್ದೇ ಇದು ರೆಸ್ಟೋರೆಂಟು. ಸ್ಪೆಷಲ್ ಏನು ಅಂತಂದರೆ, ಇವ್ರ ರೆಸ್ಟೋರೆಂಟಲ್ಲಿ ನಮ್ಮ ಸ್ಯಾಂಡಲ್ವುಡ್ ಸೆಲೆಬ್ರಿಟೀಸ್ಗಳ ಫೋಟೋ ಇದೆ, ನಮ್ಮ ಕರ್ನಾಟಕದ ಜ್ಞಾನಪೀಠ ಪುರಸ್ಕೃತರ ಫೋಟೋಗಳಿದೆ. ಈ ರೀತಿ ನಮ್ಮ ಕನ್ನಡ ಭಾಷೆ ಅಥವಾ ನಮ್ಮ ಕನ್ನಡ ಸಿನಿಮಾ, ಕನ್ನಡದ ವ್ಯಕ್ತಿಗಳು ಅವ್ರ ಮೇಲೆ ಪ್ರೀತಿ ಅಭಿಮಾನವನ್ನು ತೋರಿಸಿರೋದು ಕಂಡು ಬರ್ತಾ ಇದೆ. ಆಮೇಲೆ ಇದೇ ರೆಸ್ಟೋರೆಂಟಲ್ಲಿ ವರ್ಕ್ ಮಾಡ್ತಾರಲ್ಲ, ಅವ್ರು ಬಂದು ನಮ್ಮ ಚಾನಲ್ ಸಬ್ಸ್ಕ್ರೈಬರ್ಸು. ದರ್ಶನ್ ಅವರು ಇಲ್ಲಿಗೆ ತುಂಬ ಸಲ ಹೋಗಿದ್ದಾರೆ. ತುಂಬ ಸಲ ಅಂದರೆ ಅವ್ರು ದುಬೈಗೆ ವಿಸಿಟ್ ಮಾಡಿದಾಗ ಹೋಗ್ತಾರೆ ಆ್ಯಕ್ಚುಲಿ. ಆವಾಗ ಅವ್ರು ತೊಗೊಂಡಿರೋ ಫೋಟೋಸ್ ಎಲ್ಲ ನಂಗೆ ಎಷ್ಟೊಂದು ಸಲ ಕಳಿಸಿದ್ದಾರೆ, ಅದ್ರ ಬಗ್ಗೆನೂ ಸ್ಟೋರಿ ಮಾಡಿದ್ದೀನಿ. ಅದೇ ರೀತಿ ಇದನ್ನು ಕೂಡ ನಾನು ಸ್ಟೋರಿ ಮಾಡಿ ಹಾಕ್ತಾಯಿದ್ದೀನಿ. ಫ್ಯಾನ್ಸು ಅವತ್ತೇ ಕಳಿಸ್ಕೊಟ್ಟಿದ್ದಾರೆ, ಆದರೆ ನಾನು ಅಪ್ಲೋಡ್ ಮಾಡ್ತಿರೋದು ಸ್ವಲ್ಪ ಲೇಟಾಗಿದೆ. ಯಾಕೆಂದರೆ ಕ್ಲಾಸಸ್ ಇತ್ತು ಅಂತ ಹೇಳ್ತಾ ಇದ್ದೆ ಅಲ್ವಾ, ಸೊ ನನಗೆ ಮಾಡೋಕ್ಕಾಗಿಲ್ಲ ನ್ಯೂಸು. ಈ ರೀತಿ ತುಂಬ ಜನ ಏನೇನೋ ವೀಡಿಯೋಸ್ ಎಲ್ಲ ಕಳಿಸಿದ್ದಾರೆ, ಕಾಲ್ಸ್ ಎಲ್ಲ ಮಾಡಿದ್ದಾರೆ, ವಾಯ್ಸ್ ಮೆಸೇಜ್ ಎಲ್ಲ ಕಳಿಸಿದ್ದಾರೆ. ನಾನು ಯಾರಿಗೂ ರೆಸ್ಪಾಂಡ್ ಮಾಡೋಕ್ಕಾಗಿಲ್ಲ, because ನಾನು ಸಖತ್ ಅಂದರೆ ಸಖತ್ ಬ್ಯುಸಿ ಇದ್ದೆ. ಸೊ ನನಗೇನಂದರೆ ಟೈಮ್ ಸಿಕ್ಕಿದಾಗೆಲ್ಲ ನೋಡಿ ನೋಡಿ ಯಾವುದನ್ನ ಸ್ಟೋರಿ ಮಾಡ್ಬೋದು ಅಂತ ಅನಿಸುತ್ತೋ ಅವುಗಳನ್ನ ನಾನು ಸ್ಟೋರಿ ಮಾಡಿ ಹಾಕ್ತೀನಿ. ನಾನೇನು ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಹಳೇದಾಗೋಯ್ತು ನ್ಯೂಸು, ಜನ ನೋಡ್ತಾರೋ ಬಿಡ್ತಾರೋ ಅದು ಯಾವುದು ಮುಖ್ಯ ಅಲ್ಲ. ಮಾಡೋಕ್ಕೆ ಅದು ಯೋಗ್ಯವಾಗಿದ್ದರೆ ನಾನು ಅದನ್ನು ಸ್ಟೋರಿ ಮಾಡಿ ನಿಧಾನ ಆದರೂ ಪರವಾಗಿಲ್ಲ ಹಾಕ್ತೀನಿ. ಯಾರೂ ಬೇಜಾರು ಮಾಡ್ಕೋಬೇಡಿ, because ಏನಂದರೆ ನನಗೂ ಈಗ ಲೈಫ್ ಅಂದಮೇಲೆ ಅಪ್ಸು ಡೌನು ಇದ್ದೇ ಇರುತ್ತೆ. ನನಗೂ ಏನೇನೋ ಬೇರೆ ಬೇರೆ ಕಮಿಟ್ಮೆಂಟ್ಸ್ ಇರುತ್ತೆ, ಕೆಲಸ ಇರುತ್ತೆ. ಸಮ್ಟೈಮ್ಸ್ ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಮಾಡೋಕ್ಕಾಗುತ್ತೆ. ಸೊ ಹಾಗಾಗಿ thank you, love you, bye, take care.